ಮೂರ್ ಸಾವಿರದ ಎರಡ್ನೂರ ರೂಪಾಯಿ ನೀವು ಕೊಡಬೇಕು ಮೂರ್ ಸಾವಿರದ ಎರಡ್ನೂರ ನೀವು ಕೊಡಬೇಕು ಸರ್ಕಾರ ನೂರ ಇದ್ ಆಗ್ಲಿಲ್ಲ ಅಂದ್ರೆ ಫ್ಯಾಕ್ಟರಿ ಬಂದ್ ಆಗ ರಾಜ್ಯದ ಕೃಷ್ಣ ಸಕರ ಬೋರ್ಡ್ ಹಚ್ಚಾರ ನನ್ ವಾಟ್ಸಪ್ ಹಾಕ್ಯಾರ ಅಂದಾಗ ಫ್ಯಾಕ್ಟ್ರಿ ನೀನ್ ಚಲೂ ಮಾಡಿ ಕೊಟ್ಟಿವ ಒಂದ ಮಾತ್ ಮೂರ್ ಸಾವಿರದ ಎರಡ್ ನೂರ ಕೊಡೋರ್ ಇದ್ರ ಚಲೋ ಒಳಗ್ ಬಂದದ ಕಬ್ಬ ಐವತ್ ನೂರ್ ಸೋರಿ ನಾಳೆ ಯಾರೇ ಫ್ಯಾಕ್ಟ್ರಿ ಚಾಲೂ ಮಾಡಿರಿ ಅಂದ್ರೆ ಏನಾರ ಹೆಚ್ಚು ಕಡಿಮೆ ಆದ್ರೆ ನಾ ಜವಾಬ್ದಾರ್ದ್ರು ಸರ್ರ ನಿಮ್ಗೆ ಸಂಬಂಧ ನೋಡಿ ಫೈನಲ್ ಏನು ನಂದು ಕೇಳಿರಿ ಇಲ್ಲಿ ನಿಮ್ದೆಲ್ಲ ಚರಿತ್ರೆ ಗೊತ್ತೈತಿ ಕೇಳ್ರಿ ಇಲ್ಲಿ ಯಾರ್ನ ಕೇಳಿ ಬಿಟ್ಟ್ರಿ ಅದನ್ನ ಏ ಕೇಳಿರಿ ಮೂರು ಸಾವಿರದ ಒನ್ನೂರ ಐವತ್ತು ಯಾರ್ನ ಕೇಳಿ ಬರ್ದು ಬಿಟ್ರಿ ನೀವು ಸರ್ಕಾರ ಆದೇಶ ಶ್ರಮಕ್ಕೆ ಸಂಬಂಧ ಇಲ್ರಿ ಸರ್ಕಾರ ಮುಂದೆ ನಾವು ತಲೆ ಬಾಕ್ಸಿದೆವು ಅವ್ರನ್ನ ಮಿನಿಸ್ಟ್ರ ಗುರ್ಲಾಪುರ ಕರ್ಸಿದ್ರು ನೀ ಅವ್ ಲೆಕ್ಕ ರೀ ಎಡ್ ಸಾವಿರದ ಒಂಬತ್ತು ಫ್ಯಾಕ್ಟ್ರಿ ಗುರ್ಲಾಪುರದ ತಲೆ ತಲೆ ಬಾಗಿಸಿದೆವು ನಿಮ್ಮದು ಇಲ್ ಲೆಕ್ಕ ಏನೂ ಮಾತಾಡಂಗಿಲ್ಲ ಯಾರ ಜೊತೆ ಮಾತಾಡ್ಕೊತಿರೀ ಮಾತಾಡ್ಕೊರಿ ಮೂರ್ ಸಾವಿರದ ಎರಡ್ ರೂಪಾಯಿ ಫ್ಯಾಕ್ಟರಿ ಕೊಡಬೇಕು ಕೊಡ್ಬೇಕು ಸಿದ್ದರಾಮಯ್ಯ ನೂರ್ ಕೊಡ್ಬೇಕು ಆರ್ಡ್ರಾಗ ಇದ್ರಾಗ ಏನ್ರಿ ಹೆಚ್ಚು ಕಡಿಮೆ ಆದ್ರೆ ನಾಳೆ ಹರ್ಯಾಗ ಆರ್ ಗಂಟೆ ಫ್ಯಾಕ್ಟ್ರಿ ಚಲೋ ಆದ್ರೆ ಏನ್ರೀ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ ಏನು ಮಾತಾಡಂಗಿಲ್ಲ ಹೊರ ಡಿಸ್ಕಶನ್ ಮಾಡಕ್ ನಾವೇನ್ ಬೀದಾಗ ಬಿದ್ದಿಲ್ಲ ಕಬ್ಬ ತರಂಗಿದ್ರ ಮೂರ್ ಸಾವಿರ ಈಗ ಯಾರ್ಯಾರ ಬಿಲ್ ಹಾಕಿದ್ರು ಸಹಿತ ಮೂರ್ ಸಾವಿರದ ಮುನ್ನೂರ ಜಮಾ ಆಗ್ಬೇಕು ಒಂದ್ ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಳಂಗಿಲ್ಲ ನೀವು ಯಾರು ಎಮ್ಡಿಗೆ ಮಾತಾಡ್ತಿರೋ ಮಾಲಕರಿಗೆ ಮಾತಾಡ್ತಿರೋ ನಮಗ್ ಸಂಬಂಧಿಲ್ಲ ದಿನ ಹರ್ಯಾಗ ಅದು ಮಾಡ್ಯಾಕೆ ನಿಮ್ಗೆ ಕೂಲಿ ಆಳಲ್ಲ ನಾವು ಒಂದ ಫೈನಲ್ ಸರ್ ಏನಾರ ಪ್ಯಾಕ್ಟ್ರಿ ಚಾಲು ಆತಾರ ನನಗೆ ಸಂಬಂಧ ಇಲ್ಲ ನೋಡ್ರಿ ಈ ಇಷ್ಟ ಮನಸ್ಸು ಸುಮ್ಮ ಅದು ಏನ್ರಿ ಬಂದ್ ಮಾಡಿ ಹತ್ತು ನಿಮಿಷ ಹತ್ತು ನಿಮಿಷದಾಗೆ ಕುಡಿತು ಮತ್ತೆ ಇದು ಪಾಪ ಒಟ್ಟು ಮೂರು ಹಾಂ ಇಲ್ಲ ರೀ ಏನೋ ಗುರು ಸರ್ ಹೇಳಿ ಈ ವಿಷಯ ನಿಮ್ಮ ಟ್ಯಾಕ್ಟ್ರ ನಿಮ್ಮ ಗಾಡಿ ಏನ್ರ ಗತ್ತಲಾದ್ರೆ ನನಗೆ ಇಲ್ಲ ಲಾಂಡ್ ಆಡ್ರ್ ಅವ್ರ ಪೇಸಾಗೆ ಸಂಬಂಧ ಗುರುಗಳು ಒಂದು ಒಂದ ನಾವು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತೀವಿ ನಾಳಿನ ತಕ್ಕ ಕಾಲ ಅವಕಾಶ ನಮ್ಗ ಅಂದ್ರ ಲಾಂಡ್ ಡಾಟ್ರ ವಿಷಯದಾಗ ಬಿಟ್ಟಂಗ ನಮಗ ನೀವು ಕೊಡ್ಬೇಕು ನೀವು ಅವ್ರೇನು ತಮ್ಮದು ಹೇಳಿರಿ ಅವ್ರೇನು ಹೇಳ್ತಾರೋ ಸರ ಮುಂಜಾನೆ ಆರು ಗಂಟೆ ಮುನ್ನೂರ್ದ ಮುನ್ನೂರು ರೂಪಾಯಿ ಒಂದ್ರ ಕಡಿಮೆ ಆದ್ರೆ ಉಗಾರ ಫ್ಯಾಕ್ಟ್ರಿ ವರ್ಸ್ ಚಲೋ ಹೋಗಂಗಿಲ್ಲ ಯಾವ ಬೇಕಾದವು ಬರಲಿ ನಾವು ಗುರ್ಲಾಪುರ ವೇದಿಕೆ ಇಲ್ಲಿ ಬರ್ತೈತಿ ಇಪ್ಪತ್ತೆಂಟು ಫ್ಯಾಕ್ಟ್ರಿ ಚಲೋ ಸರ್ ಇದು ಬಂದ ನಮಗ ಯಾವ್ದೂ ಭಯ ಇಲ್ಲ ಇಲ್ಲ ಅದೇನು ಅವ್ರು ಅವ್ರ ನಾ ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬೆಳ್ಕೊಂಚಿಲ್ಲ ಚಲೋ ಮೂರ್ ಸಾವಿರದ ಮುನ್ನೂರು ಕೊಟ್ಟ ಚಲೋ ನೀವೆಲ್ಲಿ ಹೋದ್ರು ನಮ್ಗೆ ಸಂಬಂಧ ಇಲ್ಲ ಹೊಳ್ಳಿ ನಮ್ಮ ಹತ್ರ ಡಿಸ್ಕಶನ್ ಮಾಡಂಗಿಲ್ಲ ಮಲಪ್ಪನ ಎಷ್ಟು ರೇಟ್ ಇದ್ದರೆ ಸರಿ ಸರಿ ಭಾರಿ ಮಾತ್ರ ತೊಳಂಗಿಲ್ಲ ಒಳಗಿದ ಕಬ್ಬು ಒಳಗೆ ಇರ್ಬೇಕು ಹೊರಗಿಂದ ಒಂದು ಒಂದು ಗಂಟೆ ಎಲ್ಲಾರ ಕಬ್ಬಾಗ ಕಡಿದ್ರಂದ್ರೆ ಏನಾರ ಟ್ಯಾಕ್ಟ್ರ್ ಸುಟ್ಟರು ನಿನಗೆ ನಿಮ್ಗೆ ಸಂಬಂಧ ನಮ್ಗೆ ಒಯ್ತೈಕೆ ಏನೂ ಸಂಬಂಧ ಇಲ್ಲ ನೀವು ಯಾರ ಜೊತೆ ಮಾತಾಡ್ತೋದು ಮೂರು ಸಾವಿರದ ಎಲ್ಲರ ಒಂದು ನೂರ ಐವತ್ತು ಅಂದ್ರೆ ಸರ ಒಟ್ಟು ಬಿಡೋಂಗಿಲ್ಲ ಅವ್ರು ಏನೂ ಇಲ್ಲ ನಮಗೆ ಈಗ ನಿಮ್ಮಿಂದ ನಮಗೆ ಪೆಕ್ಟ್ರ್ ಎಲ್ಲ ದುಃಖ ಬರತ್ತದ ಸರ ಈಗ ನಾವು ಅವ್ರಿಗೆ ಹೇಳಿದ ನಮ್ಗೆ ಸರ್ ನಿಮ್ಗೆ ಆರು ಗಂಟೆ ತಕ ಟೈಮ್ ನೀವು ಆರು ಗಂಟೆಗೆ ಚವೆ ಹಾಕಿದ್ರೆ ನಿಮ್ಗೆ ನಾವು ಗೌರವ ಕೊಡ್ತೀವಿ ಆರು ಗಂಟೆ ಮುಂದೆ ನೀವು ಬಂದ್ರೆ ನಿಮ್ಗೆ ನಾವು ಗೌರವ ಬಿಡೋದು ಬಿಡುತ್ತೆ